ಮಂಜುನಾಥ್ ರೆಡ್ಡಿ, ಕೈವಾರ ಗ್ರಾಮ ಪಂಚಾಯತ್.
ಏನು ಸರ್ ನಿಮ್ಮ ಅಭಿಪ್ರಾಯ ಏನು ಸರ್ ಚುನಾವಣೆ ಬಗ್ಗೆ?
ನಮ್ಮ ಹೆಸರು ಎನ್ ಮಂಜುನಾಥ್ ರೆಡ್ಡಿ, ಕೈವಾರ ಗ್ರಾಮ ಪಂಚಾಯತಿ ಸದಸ್ಯರು. ಈಗ ಕೋಲಾರ ಲೋಕಸಭಾ ಕ್ಷೇತ್ರ ಮೀಸಲು ಕ್ಷ- ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಹಂಚಿಕೆಯಲ್ಲಿ ಬಹಳ ಗೊಂದಲವಾಗಿದೆ. ಆದರೆ ಈ ಕ್ಷೇತ್ರ ಮೊದಲಿನಿಂದಲೂ ಕಾಂಗ್ರೆಸ್ ತೆಕ್ಕೆಯಲ್ಲಿ ಇರ್ತಕ್ಕಂಥ ಕ್ಷೇತ್ರವಾಗಿರುತ್ತೆ. ಆದರೆ ಮೊದಲ ಬಾರಿ ಡಾಕ್ಟರ್ ವೆಂಕಟೇಶ್ ಅವರು ಆ, ಜನತಾದಳದಲ್ಲಿ ಗೆದ್ದಿದ್ರು. ಮತ್ತು ಮೊನ್ನೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭಾ ಕ್ಷೇತ್ರದ ಆ, ಎಸ್ ಮುನ್ಶಾಮ್ ಅವರು ಬಿ ಜೆ ಪಿ ತೆಕ್ಕೆಗೆ ಬಂದಿತ್ತು. ಆದರೆ ಈ ಬಾರಿ ಕೋಲಾರ ಲೋಕಸಭಾ ಮೀಸಲು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಜೈಬೇರಿ ಬಾರಿಸೋದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಜೈಬೇರಿ ಬಾರಿಸ್ತೈತೆ ಈಗಿನ ಇರುವ ವಾತಾವರಣದಲ್ಲಿ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಇದು ಸಹ ಆ, ಇಪ್ಪತ್ತು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಜೈಬೇರಿ ಬಾರಿಸಲು, ಆ, ಯಾಕೆ ಅಂತಂದರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಆದಂತಹ ಆ, ಆ, ಇದು ದೇಶದ ಎ I C C ಅಧ್ಯಕ್ಷರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಈ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಮಾಡಿದರೆ ಇದಕ್ಕೆ ಒಂದು ತೆರೆ ಎಳೀಬೋದು. ಹಾಗೂ ಅವನನ್ನು ಜಯಶೀಲಿ ಮಾ ಜಯಶೀಲ ಮಾಡೋದು ನಮ್ಮ ಕೋಲಾರ ಮೀಸಲು ಕ್ಷೇತ್ರದಿಂದ ಒಳ್ಳೆ ಅಭ್ಯರ್ಥಿಯನ್ನು ಕೊಟ್ಟಂಗೂ ಆಗುತ್ತೆ. ಈ ಇಡೀ ದೇಶನೇ ನಮ್ಮ ಕೋಲಾರ ಕ್ಷೇತ್ರ ನೋಡ್ದಂಗೂ ಆಗುತ್ತೆ. ಇದು ಇದ್ರ ಈ ವಾತಾವರಣ ತಿಳಿಯಾಗೋದಕ್ಕೂ ಮತ್ತು ಇಡೀ ನಮ್ಮ ದೇಶದಲ್ಲೇ ಈ ಬಾರಿ ಯು ಪಿ ಎ ಸರ್ಕಾರ ಗೌರ್ಮೆಂಟ್ ಬರೋದು ಶತಸಿದ್ಧ ಆಗಿದೆ. ಅದ ಅದ ಅದಕ್ಕೆ ಆಗಬೇಕು ಅಂತಂದ್ರೆ ಇದು ಮುನ್ನಡಿ ಆ, ಈ ಕೋಲಾರ ಮ- ಕ್ಷೇತ್ರದಿಂದನೇ ಆಗಬೇಕು ಅಂತ ನನ್ನ ಅಭಿಪ್ರಾಯ. ಹಾಗೂ ಕೋಲಾರ ಜ ಜನತೆನೂ ಅಭಿ ಅದೇ ಅಭಿಪ್ರಾಯ ಆಗಿದೆ. ಆ, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಈ ಕ್ಷೇತ್ರಕ್ಕೆ ತಂದು ನಿಲ್ಲಿಸಿದರೆ ಯಾವುದೇ ಆ, ಒಂದು ಕುನು- ಇದು ಆ, ಇರೋದಿಲ್ಲ ಅಂತ ನನ್ನ ಭಾವನೆ. ಯಾಕೆ ಅಂದರೆ ಗುಂಪುಗಳ ಒಂದು ಆ, ನಿರ್ನಾಮ ಆಗೋದಕ್ಕೆ ಇದೊಂದು ವೇದಿಕೆ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.